ಸಂತೆ ನೋಡಿ ಸ್ನೇಹಿತರೆ, ಹಿಂಡಿಗನಾಳ ಸಂತೆನಲ್ಲಿ ನಾಟಿ ಕೋಳಿಗಳು 400 ರೂಪಾಯಿ ಕೆಜಿ. ನೋಡಿ, ನಾಟಿ ಕೋಳಿ 400 ರೂಪಾಯಿ. ಹುಂಜ ಎಷ್ಟಣ್ಣ ಹುಂಜ ಇದು? 2.5. 2,500 ಹೇಳ್ತಾ ಇದ್ದಾರೆ. ಫೈನಲ್ ರೇಟು
ಏನ್ ಕೊಡ್ತೀಯಣ್ಣ?
2,300. ಒಂದು 200 ರೂಪಾಯಿ ಕಮ್ಮಿನಾ? ಎಷ್ಟಾದ್ರೆ ಕೊಡ್ತೀರಾ ಫೈನಲ್ಲು?
ಏನ್ ಕೊಡ್ತೀಯಣ್ಣ?
ನೋಡಿ ಸ್ನೇಹಿತರೆ, ಎಲ್ಲ ನಾಟಿ ಕೋಳಿಗಳು 400, 420.
ಎಲ್ಲಿ ಸಂತೆ ಎಲ್ಲ ಓಡಾಡ್ತಾರೆ, ಕೊಡ್ತಾರೆ.
ಈ ಥರ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಪಾರವಾಳಗಳಿದ್ದಾವೆ, ಕೇಳೋಣ ಬನ್ನಿ. ಹೆಂಗಣ್ಣ ಜೊತೆ ಪಾರವಾಳ? 800 ರೂಪಾಯಾ? ಜೊತೆ ಪಾರವಾಳ 800 ರೂಪಾಯಿ ಹೇಳ್ತಾ ಇದ್ದಾರೆ. ಯಾವ್ದು ಹಿಡ್ಕೋಬೋದು, 800 ರೂಪಾಯಿ ಅಂತ ಜೊತೆ ಪಾರಿವಾಳ. ಕೋಳಿಗಳು ಹೆಂಗಣ್ಣ? ಕೋಳಿಗಳು ಅದು 3000, ಇದು 2.5, ಇದು 1,800. ಇದು ಅಣ್ಣ
ಅವಾಗಲೇ ಹಿಡ್ಕೊಳಲ್ಲ, ಗಂಡಿ ಹಿಡ್ಕೊ.
2.5, 3, 1,800 ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ಯಾವ್ದು ಹುಂಜ ಹೇಳಿದ್ದಾರೆ. ಹೆಂಗಣ್ಣ ಹುಂಜ ರೇಟು?
1800 ಹೇಳ್ತೀನಿ.
1800 ಹೇಳ್ತಾ ಇದ್ದಾರೆ ಯಜಮಾನ್ರು, ಹಳ್ಳಿಯಿಂದ ಬಂದು. ಫೈನಲ್ ಏನು ರೇಟ್ ಕೊಡ್ತೀರಾ?
ಬೇಕಾ?
ಫೈನಲ್ ರೇಟು
ಏನು ಕೊಡ್ತೀನಿ ನೀನೇ ಕೇಳ, ಕೊಡು. ಎರಡು ಇಲ್ಲ.
ಇದೆಷ್ಟಿದು?
1400.
ನೋಡಿ ಸ್ನೇಹಿತರೆ, ಇದು 1400 ಹೇಳ್ತಾ ಇದ್ದಾರೆ, ಇದು 1800 ಅಂತೆ. 100-200 ಹೆಚ್ಚು ಕಮ್ಮಿ ಆದರೂ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಯಾವುದೋ ಒಂದು ಹುಂಜ ಇದೆ ಇಲ್ಲಿ. ಯಾವ್ದಣ್ಣ ಜಾತಿ ಇದು?
ಅದು ವೈಟ್ ಡಾಗ್, ವೈಟ್ ಡಾಗ್.
ಹಾಂ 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 ವೈಟ್ ವೈಟ್ ಡಾಗು ಅಂತ ಹೇಳ್ತಾ ಇದ್ದಾರೆ.
ಡಾಗ್
ಎಷ್ಟು ಹೇಳ್ತೀರಣ್ಣ ರೇಟ್ ಇದು?
2500.
2500 ರೂಪಾಯಿ ಹೇಳ್ತಾ ಇದ್ದಾರೆ. ಫೈನಲ್ ಏನಾದ್ರು ಕೊಟ್ಬಿಡ್ತೀರಣ್ಣ ರೇಟ್ ಇದು?
ಹಾಂ, ಫೈನಲ್ ರೇಟ್ ನೀವು ಕೇಳಬೇಕು.
ಫೈನಲ್ ರೇಟು 100 ರೂಪಾಯಿ ಕಮ್ಮಿ ಅಂದರೆ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಹುಂಜ. ನೋಡಿ, ಪ್ಯಾರೆಟ್ ನೋಸು 5000 ರೂಪಾಯಿ ಹೇಳ್ತಾ ಇದ್ದಾರೆ ಹುಂಜ ಇದು. ಒಂದು 200-300 ಕಮ್ಮಿ ಆದರೆ ಕೊಡ್ಬೋದು.
ಇಲ್ಲಿದೆ ನೋಡಿ, ಎರಡು ಏಟೆಗಳು ಒಂದು ಹುಂಜ ಇದೆ. ಏನಪ್ಪ ರೇಟು?
600 600 KG.
ಹಾಂ, KG ಲೆಕ್ಕ ಅಂತೆ. ಕೆಜಿ 600 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 10 ರೂಪಾಯಿ 20 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ. ಪೀಸ್ ಲೆಕ್ಕಲ್ಲೇ ಅದು ಕೆಜಿ ಲೆಕ್ಕ ಹೇಳ್ತಾ ಇದ್ದಾರೆ ಹುಂಜ ಮತ್ತು ಏಟೆಗಳು ಇಲ್ಲವೇ. ಏನಣ್ಣ ಹುಂಜ ಇದು ರೇಟು? ನೋಡಿ ಸರ್, ಚೆನ್ನಾಗಿದೆ ಹುಂಜ. 3,500 ಹೇಳ್ತಾ ಇದ್ದಾರೆ. ಎಷ್ಟು ಕೆಜಿ ಬರುತ್ತಣ್ಣ?
ತೂಕ ಹಾಕಿಲ್ಲ ಅಣ್ಣ, 2 2.5.
ಒಂದು 2.5 ಕೆಜಿ ಮೇಲೆ ಬರುತ್ತೆ. 3,500 ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
100 ಕಮ್ಮಿ ಕೊಡ್ರಿ.
100 ರೂಪಾಯಿ ಕಮ್ಮಿ ಆದರೆ ಕೊಟ್ಬಿಡ್ತಾರಂತೆ. ಅವಣ ಅವ ಇರುವ ಆಗೋಗಿದಾವ ಅವು?
ಇಲ್ಲ, ಅವು ಕೊಡೋದು.
ಅದು ಏನು ಪೀಸ್ ಲೆಕ್ಕನಾ?
ಅವು ಕೆಜಿ ಲೆಕ್ಕ.
ಹೆಂಗೆ ಕೆಜಿ?
ಕೆಜಿ 460.
ಕೆಜಿ 460 ರೂಪಾಯಿ ಹೇಳ್ತಾ ಇದ್ದಾರೆ. ಪ್ಯೂರ್ ನಾಟಿ ಕೋಳಿ. ಏನು ಹೇಳ್ತಿದ್ದೀರ ಅಣ್ಣ? ಕೋಳಿ ಇದು ಕೋಳಿ ಏನು ಹೇಳ್ತಾ ಇದ್ದೀರಾ ರೇಟು?
ಹಾ, ಇದು ಕೋಳಿ 2.5 ತಾಯಿ ಮರಿ.
ಎರಡು ಮರಿಗಳಿದ್ದಾವೆ, ಎರಡು ಮರಿಗಳು ತಾಯಿ ಸೇರಿ 2,500 ಹೇಳ್ತಾ ಇದ್ದಾರೆ. ಯಾವ್ದಣ್ಣ ಜಾತಿ ಇದು?
ಇದು ಜಾಗೆ ಕೋಳಿ.
ಜಾವಿಗೆ ಕೋಳಿ ಅಂತ ಹೇಳ್ತಾ ಇದ್ದಾರೆ ಜಾತಿ. ಎಷ್ಟು ಕೆಜಿ ಬರುತ್ತೆ ಅಣ್ಣ ಇದು ಕೋಳಿ?
ಬರುತ್ತೆ ಒಂದು 2.5 ಕೆಜಿ.
2.5 ಕೆಜಿ ಬರುತ್ತೆ. ಎರಡು ಮರಿ ಇದ್ದಾವೆ, ಒಂದಿದು ಹುಂಜ ಎಷ್ಟಣ್ಣ?
ಹುಂಜ 3,000 ಹೇಳ್ತೇನೆ.
ಹುಂಜ 3,000 ಹೇಳ್ತಾ ಇದ್ದಾರೆ. ಫೈನಲ್ ಒಂದು 100-200 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ.
ಇಲ್ಲಿ ಇಲ್ಲಿ ಇಲ್ಲಿ.
ವೈಟ್ ಹುಂಜ ಎಷ್ಟು ಹೇಳ್ತಾ ಇದ್ದೀರಾ ಹುಂಜ? 10,000. ಹೊರಗಡೆ ಬಿಡು. ನೋಡಿ ಸ್ನೇಹಿತರೆ, 10,000 ಹೇಳ್ತಾ ಇದ್ದಾರೆ ಹುಂಜ. ಎಷ್ಟು ಕೆಜಿ ಬರುತ್ತೆ ಹುಂಜ? ಎಷ್ಟು ಕೆಜಿ ಬರುತ್ತಣ್ಣ? 5 ಕೆಜಿ ತೂಕ ಆದ್ರೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. 10,000 ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟು? ಫೈನಲ್ ಏನಾದ್ರೆ ಕೊಡ್ತೀರಾ ರೇಟು? ಫೈನಲ್ ಫಿಕ್ಸು 10,000 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಚೆನ್ನಾಗಿದೆ ಹುಂಜ. ಅಣ್ಣ ಇದು ಇದೇನು ರೇಟ್ ಅಣ್ಣ? 4,500 ಹೇಳ್ತಾ ಇದ್ದಾರೆ. ಇದು ಒಂದು 3 ಕೆಜಿ ಮೇಲೆ ಬರುತ್ತೆ. ಇದಣ್ಣ ಫೈನಲ್ ರೇಟು? ಅಣ್ಣ ಫೈನಲ್ ರೇಟ್ ಇದು?
ಏನೋ ಒಂದು 200 ರೂಪಾಯಿ ಕಮ್ಮಿ.
ಇದು ಒಂದು 200 ರೂಪಾಯಿ ಕಮ್ಮಿ ಆದರೆ ಕೊಡ್ತಾರೆ ಅಂತ ನೋಡಿ.
ಪಂದ್ಯ ಗೆದ್ದಿರೋದು ಅಣ್ಣ ಇದು.
ಪಂದ್ಯ ಗೆದ್ದಿರೋ ಕೋಳಿ ಅಂತ ಹೇಳ್ತಾ ಇದ್ದಾರೆ.
ಪಂದ್ಯ ಗೆದ್ದಿರೋದು.
ಎಲ್ಲ ತಗೊಂಡು ಎತ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ಒಂದು ಬ್ಲ್ಯಾಕ್ ಹುಂಜ ಇದೆ, ಬನ್ನಿ ಕೇಳೋಣ ಏನು ರೇಟ್ ಅಂತ. ಏನಣ್ಣ ರೇಟು?
15 ಅಣ್ಣ, 15.
ಹ್ಞೂ, ಯಾವ್ದಣ್ಣ ಜಾತಿ ಇದು? 15,000 ಹೇಳ್ತಾ ಇದ್ದಾರೆ.
ಹ್ಞೂ.
ಯಾವ್ದಣ್ಣ ಜಾತಿ?
ಜೀರಂಗಿ.
ಹ್ಞೂ,
ಜೀರಂಗಿ.
ಜೀರಂಗಿ ಅಂತ ಹೇಳ್ತಾ ಇದ್ದಾರೆ. 15,000 ಅಂತೆ. ಫೈನಲ್ ಎಷ್ಟಾದ್ರೆ ಕೊಡ್ತೀರಣ್ಣ ರೇಟು?
ಮಾತಾಡ್ಬೇಕು ಸಲ ಕೊಡ್ತೀವಣ್ಣ.
ಒಂದು 13,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಒಂದು 3 ಕೆಜಿ ಮೇಲೆ ಬರುತ್ತೆ ತೂಕ. ಎಷ್ಟಣ್ಣ ವಯಸ್ಸಿದಕ್ಕೆ?
ಅದಕ್ಕಿನ್ನೂ 10.5 ಆಗಿದೆ.
10.5 ತಿಂಗಳು ಅಂತ ಹೇಳ್ತಾ ಇದ್ದಾರೆ ನೋಡಿ.
ಚಾನಲ್ಲ.
ಹ್ಞೂ, ಯೂಟ್ಯೂಬ್ ಚಾನಲ್.
ಮಾರ್ತಾವ.